ಶ್ರೀ ಪಾರ್ಶ್ವನಾಥಾಯ ನಮಃ. ಶ್ರೀ ಪದ್ಮಾವತಿ ದೇವೇ ನಮಃ. ಎಲ್ಲರಿಗೂ ನಮಸ್ಕಾರ. ಚೌಟರ ಅರಮನೆಯ ಪಟ್ಟದ ದೇವರಾದಂಥ ಶ್ರೀ ಸೋಮನಾಥ ದೇವರಿಗೆ ನಮಸ್ಕರಿಸ್ತಾ, ವೇದಿಕೆಯಲ್ಲಿ ಇರುವಂತಹ ಎಲ್ಲ ಗಣ್ಯರಿಗೆ ನನ್ನ ನಮಸ್ಕಾರಗಳನ್ನು ಹೇಳ್ತಾ, ಇವತ್ತು ಇಲ್ಲಿ ಪತ್ರಿಕಾ ಮಾಧ್ಯಮದವರಿದ್ದೀರಿ, ನಮ್ಮ ತುಳುನಾಡಿನ ಬಂಧುಗಳಿದ್ದೀರಿ, ವೀರರಾಣಿ ಅಬ್ಬಕ್ಕಳ ಪ್ರೇಮಿಗಳಿದ್ದೀರಿ, ನಿಮಗೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಉದ್ಘಾಟನೆಗಾಗಿ ಆಹ್ವಾನಿಸಿದಂತಹ ಕಾರ್ಯಕ್ರಮದ ಆಯೋಜಕರಾದ ಶ್ರೀಯುತ ದಿನಕರ ಉಳ್ಳಾಲ್ ಇವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಜೊತೆಗೆ ಅಬ್ಬಕ್ಕ ಉತ್ಸವ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತೇನೆ. ಮನೆಯ ಹಿರಿಯರು, ವೀರರಾಣಿ ಅಬ್ಬಕ್ಕಳ ವಂಶಸ್ಥರು ಆದಂಥ ಅರಮನೆ ರಾಜೇಂದ್ರ ಅವರು ನನ್ನನ್ನು ಕುಳ್ಳಿರಿಸಿಕೊಂಡು ವೀರರಾಣಿ ಅಬ್ಬಕ್ಕಳ ಸಾಹಸಗಾಥೆಯನ್ನ ಬಹಳ ಸ್ವಾರಸ್ಯಕರವಾಗಿ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ರು. ಬಹುಶಃ ಸೊಸೆ ಹೊಸದಾಗಿ ಬಂದಿದ್ದಾಳೆ, ನಮ್ಮ ಮನೆಯವರ ಹಿರಿಯರ ಸಾಹಸಗಾಥೆಯನ್ನ ವಿಚಾರವನ್ನು ತಿಳಿದುಕೊಳ್ಳಲಿ ಅನ್ನುವಂತಹ ಕಾರಣಕ್ಕೆ ಇರ್ಬೋದು. ಅವರು ಆವತ್ತು ಹೇಳ್ತಾ ಇದ್ದಂತಹ ಕೆಲವೊಂದು ವಿಷಯಗಳು ನನಗೆ ಈಗ ನೆನಪಿಗೆ ಬರ್ತಾ ಇದೆ.
ವೀರರಾಣಿ ಅಬ್ಬಕ್ಕ ಆಕೆ ಚಿಕ್ಕಂದಿನಲ್ಲಿರುವಾಗಲೇ ತಂದೆ ತಾಯಿಯನ್ನು ಕಳೆದುಕೊಳ್ತಾಳೆ. ಮಾವ ತಿರುಮಲರಾಯರ ಬಳಿಯಲ್ಲಿ ಶಸ್ತ್ರ ಮತ್ತು ಶಾಸ್ತ್ರ ಎರಡರ ಅಭ್ಯಾಸವನ್ನು ಕೂಡ ಆಕೆ ಮಾಡ್ತಾಳೆ. ಆಕೆಗೆ ಅಬ್ಬಕ್ಕ ಅನ್ನುವಂಥ ಹೆಸರನ್ನ ಯಾಕೆ ಇಟ್ರು ಅಂತ ಹೇಳಿದ್ರೆ, ಅಬ್ಬೆ ಅಂತ ಹೇಳಿದ್ರೆ ಅಮ್ಮ. ಕುಂದಾಪುರ ಕನ್ನಡದಲ್ಲಿ ಅಮ್ಮನನ್ನ ಅಬ್ಬೆ ಅಂತ ಹೇಳಿ ಕರೀತಾರೆ. ಅಬ್ಬೆಯಂತಹ ಅಕ್ಕರೆಯಿಂದ ಪ್ರಜೆಗಳನ್ನು ನೀನು ನೋಡಿಕೊಳ್ಳುವಂತೆ ಆಗಲಿ, ಮಾತೃ ಹೃದಯದಿಂದ ಎಲ್ಲ ಧರ್ಮದವರನ್ನ, ಎಲ್ಲ ಜಾತಿಯವರನ್ನ ಯಾವುದೇ ರೀತಿಯಾದ ಭೇದ ಭಾವವಿಲ್ಲದೆ ಸಮಾನತೆಯಿಂದ ಮಕ್ಕಳ ಹಾಗೆ ನೋಡಿಕೊಳ್ಳುವ ಹಾಗೆ ಆಗಲಿ ಅನ್ನುವಂಥ ಕಾರಣಕ್ಕೆ ಆಕೆಗೆ ಅಬ್ಬಕ್ಕ ಅನ್ನುವಂಥ ಹೆಸರನ್ನಿಟ್ಟಿದ್ರು ಅಂತ. ನನಗೆ ವೀರರಾಣಿ ಅಬ್ಬಕ್ಕಳ ಬಗ್ಗೆ ಹೇಳುವಾಗ ಬಹಳ ಹೆಮ್ಮೆ ಅನ್ನಿಸ್ತದೆ. ಕಡಲ ಸಡಿಯ ಸಿಡಿಲ ಮರಿ ವೀರರಾಣಿ ಅಬ್ಬಕ್ಕ ದೇವಿ ಅಂತ ನನಗೆ ಬಹಳ ಹೆಮ್ಮೆ ಅನ್ನಿಸ್ತದೆ. ಪೋರ್ಚುಗೀಸರ ವಿರುದ್ಧ ಹೋರಾಟ ಮಾಡಿದಂಥ ವೀರರಾಣಿ ಅಬ್ಬಕ್ಕಳನ್ನ ನೆನಪಿಸಿಕೊಂಡಾಗ, ಹೌದು, ನನಗೆ ಬಹಳ ಹೆಮ್ಮೆ ಅನ್ನಿಸ್ತದೆ. ಮದವೇರಿದ ಗಜಕ್ಕೆ ಅಂಕುಶವನ್ನು ಹಾಕಿ ಹತೋಟಿಯಲ್ಲಿ ಇಡ್ತಾ ಇದ್ದಂತಹ ವೀರರಾಣಿ ಅಬ್ಬಕ್ಕಳನ್ನ ನೆನಪಿಸಿಕೊಂಡಾಗ ನನಗೆ ಹೆಮ್ಮೆ ಅನ್ನಿಸ್ತದೆ. ಪ್ರಥಮ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿ, ಉಳ್ಳಾಲದ ರಾಣಿ, ನಮ್ಮೂರು ಮೂಡಬಿದ್ರೆಯ ಚೌಟರ ಮನೆತನದ ಜೈನ ಮಹಿಳೆ ವೀರರಾಣಿ ಅಬ್ಬಕ್ಕನನ್ನ ನೆನಪಿಸಿಕೊಂಡಾಗ ಸುಮಾರು ಸಾವಿರದ ಐನೂರ ಐವತ್ತ ಐದರಲ್ಲಿ ಎಂಟು ಸಾವಿರ ಮೈಲಿ ದೂರದಿಂದ ಬಂದಂತಹ ಈ ಒಂದು ಪೋರ್ಚುಗೀಸರು ನಮ್ಮ ಈ ತುಳುನಾಡಿಗೆ ಬಂದು ಕಪ್ಪದ ವಸೂಲಿಗೆ ನಿಲ್ತಾರೆ. ಆಳರಸರ ರಕ್ತ ಕುದಿಯದೆ ಹೋದರೂ ಕೂಡ ಅಲ್ಲೊಬ್ಬ ಹೆಣ್ಣು ಮಗಳು ಕನಲಿ ಕೆಂಡವಾಗಿದ್ದಳು. ಅವಳು ಅಬ್ಬಕ್ಕ ದೇವಿ. ಪೋರ್ಚುಗೀಸರು ಅಂದುಕೊಂಡಿರ್ತಾರೆ, ಒಂದು ಹೆಣ್ಣು ಮಗಳನ್ನ ಗೆಲ್ಲುವಂಥದ್ದು, ಆಕೆಯನ್ನ ಸೋಲಿಸುವಂಥದ್ದು ಬಹಳ ಒಂದು ಚಿಕ್ಕ ವಿಷಯ ಅನ್ನುವಂತಹ ತಾತ್ಸಾರ ಭಾವನೆ ಅವಲ್ಲಿರ್ತದೆ. ಆದರೆ ಪೋರ್ಚುಗೀಸರ ಮೊದಲ ತುಕುಡಿ ಅದು ಗೋವಾದಿಂದ ಉಳ್ಳಾಲಕ್ಕೆ ಬಂದಾಗ ಅದು ಹಿಂದಿರುಗಿ ಹೋಗುವುದೇ ಇಲ್ಲ. ಹೋಗೋದು ಬಿಡಿ, ಅದರ ಕುರುಹು ಕೂಡ ಪೋರ್ಚುಗೀಸರಿಗೆ ಸಿಗದೆ ಹೋಗ್ತದೆ. ಇದರಿಂದ ಅವಮಾನಕ್ಕೆ, ಆಘಾತಕ್ಕೆ ಒಳಗಾದಂತಹ ಪೋರ್ಚುಗೀಸರು ವಿಶ್ವದಾದ್ಯಂತ ಅಡ್ಮಿರಲ್ ಡೋಮ್ ಅನ್ನುವಂತಹ ನೌಕಾಯುದ್ಧದಲ್ಲಿ ವಿಜಯ ಪತಾಕೆಯನ್ನು ಹಾರಿಸಿದಂತಹ ಅಡ್ಮಿರಲ್ ಡೋಮ್ನ ನೇತೃತ್ವದಲ್ಲಿ ಯುದ್ಧ ನೌಕೆಯನ್ನು ಉಳ್ಳಾಲಕ್ಕೆ ಕಳಿಸ್ತಾರೆ. ಆದರೆ ವೀರರಾಣಿ ಅಬ್ಬಕ್ಕಳ ಶೌರ್ಯಕ್ಕೆ ಸಾಕ್ಷಿಯಾಗಿತ್ತು ಅಡ್ಮಿರಲ್ ಡೋಮ್ನ ಪುಡಿ ಪುಡಿಯಾದಂತಹ ಮೂಳೆಗಳು, ಸುಟ್ಟು ಹೋದಂತಹ ಮೈ ದೇಹ.
ಈಗ ಪೋರ್ಚುಗೀಸರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಪುನಃ ಒಮ್ಮೆ ಸುಸಜ್ಜಿತವಾದಂತಹ ಯುದ್ಧ ನೌಕೆಗಳನ್ನ ಹಿಡಿದುಕೊಂಡು ಮತ್ತಷ್ಟು ಸೈನ್ಯವನ್ನ ಕಟ್ಟಿಕೊಂಡು ಉಳ್ಳಾಲದ ಮೇಲೆ ದಾಳಿಯನ್ನ ಮಾಡ್ತಾರೆ. ಆದ್ರೆ ಜಲಮಾರ್ಗದಲ್ಲಿ ಬಂದವರು ಕುಂಟುತ್ತಾ ನೆಲಮಾರ್ಗದಲ್ಲಿ ಹಿಂದಿರುಗಬೇಕಾಗ್ತದೆ. ವೀರರಾಣಿ ಅಬ್ಬಕ್ಕ ಅಬ್ಬಕ್ಕಳ ಸೈನಿಕರ ಪಡೆ ಈ ಒಂದು ತೆಂಗಿನಕಾಯಿಯಲ್ಲಿ ಮದ್ದುಗುಂಡುಗಳನ್ನ ಒಳಗಡೆ ತುಂಬಿಸಿ ಪೋರ್ಚುಗೀಸರ ಸೇನೆಯ ಮೇಲೆ ಅದನ್ನ ಎಸೆಯಲಾಗ್ತಾ ಇತ್ತಂತೆ. ಆದ್ರೆ ಇಷ್ಟಾದ್ರೂ ಕೂಡ ಪೋರ್ಚುಗೀಸರು ಅಬ್ಬಕ್ಕಳನ್ನ, ಆಕೆಯ ಧೈರ್ಯವನ್ನ, ಆಕೆಯ ಶೌರ್ಯವನ್ನ ಒಪ್ಪಿಕೊಳ್ಳುವಂತ ಸ್ಥಿತಿಯಲ್ಲಿ ಇರಲಿಲ್ಲ. ಅವರು ಮತ್ತೊಮ್ಮೆ ಸುಸಜ್ಜಿತವಾದಂತಹ ಆಧುನಿಕ ಯುದ್ಧ ನೌಕೆಗಳ ಜೊತೆಗೆ ಉಳ್ಳಾಲಕ್ಕೆ ದಾಳಿಯನ್ನ ಮಾಡ್ತಾರೆ. ಉಳ್ಳಾಲಕ್ಕೆ ದಾಳಿಯನ್ನ ಮಾಡಿದ್ರೆ ಕೂಡ ಅಲ್ಲಿ ಅವರಿಗೆ ಉಳ್ಳಾಲದಲ್ಲಿ ರಾಣಿಯಾಗಲಿ ಸೈನಿಕರಾಗಲಿ ಯಾರೂ ಕೂಡ ಕಂಡು ಬರುವುದಿಲ್ಲ. ಅಂತಾರೆ, ಬಹುಶಃ ರಾಣಿ ಅಬ್ಬಕ್ಕ ಪೋರ್ಚುಗೀಸರಿಗೆ ಹೆದರಿ ಊರನ್ನು ಬಿಟ್ಟು ಹೋಗಿದ್ದಾಳೆ ಅಂತ ಹೇಳ್ಕೊಂಡು. ಆದ್ರೆ ರಾಣಿ ಅಬ್ಬಕ್ಕ ತನ್ನೆರಡು ಕೈಗಳಲ್ಲಿ ಕತ್ತಿಯನ್ನ ಜಳಪಿಸುತ್ತಾ ಶ್ವೇತ ವಸ್ತ್ರಧಾರಿಣಿಯಾಗಿ ಕುದುರೆಯ ಲಾಳವನ್ನ ಬಾಯಲ್ಲಿ ಕಚ್ಚಿಕೊಂಡು ದುರ್ಗೆಯಂತೆ ಕಾದಾಟಕ್ಕೆ ಇಳಿತಾಳೆ. ನಿರ್ಣಾಯಕ ಜಯ ಅಬ್ಬಕ್ಕಳದಾಗ್ತದೆ. ಪೋರ್ಚುಗೀಸ್ ಪೋರ್ಚುಗೀಸರಿಗೆ ಗೊತ್ತಾಗ್ತದೆ ಏನು ಅಂತ ಹೇಳಿದ್ರೆ, ಅಬ್ಬಕ್ಕಳನ್ನ ಸೋಲಿಸುವಂಥದ್ದು ಬಹಳ ಸುಲಭವಾದಂತಹ ಕೆಲಸ ಅಲ್ಲ, ಎದುರಾಗಿ ನಿಂತು ಆಕೆಯನ್ನ ಸೋಲಿಸಲಿಕ್ಕೆ ಸಾಧ್ಯವೇ ಇಲ್ಲ ಅಂತೇಳಿ ಪೋರ್ಚುಗೀಸರು ಕುತಂತ್ರದಿಂದ, ಮೋಸದಿಂದ ಆಕೆಯ ಬೆನ್ನಿನ ಹಿಂದೆ ದಾಳಿಯನ್ನ ಮಾಡಿ ಆ ಮೂಲಕವಾಗಿ ಆಕೆ ವೀರ ಮರಣವನ್ನ ಅಪ್ಪುವಂತೆ ಮಾಡ್ತಾರೆ. ಯುರೋಪಿನಲ್ಲಿ ಆಗ ಹೇಗೆ ಹೇಳಿದ್ರೆ, ಮಹಿಳೆಯರನ್ನ ಗುಲಾಮರಂತೆ ನೋಡುವಂತಹ ಒಂದು ಕಾಲ. ಆಗ ನಮ್ಮ ಈ ಭಾರತ ದೇಶದ ಮಂಗಳೂರಿನ ಉಳ್ಳಾಲದ ಅಬ್ಬಕ್ಕ ರಾಣಿಯ ಬಗ್ಗೆ ಮೂಲೆ ಮೂಲೆಗಳಲ್ಲಿ ಚರ್ಚೆಗಳನ್ನು ನಡೆಸ್ತಾ ಇದ್ದರಂತೆ. ಇಟಲಿಯ ಪ್ರವಾಸಿ ಒಬ್ಬ ಪೆಟ್ರೋಡೆಲ್ಲಾವೆಲ್ಲೆ ಅನ್ನುವಂತಹ ಪ್ರವಾಸಿ, ಆತ ಪರ್ಷಿಯನ್ ದೊರೆಯನ್ನ ಭೇಟಿ ಮಾಡ್ಲಿಕ್ಕೆ ಅಂತೇಳಿ ಹೋಗ್ತಾನೆ. ಹೋದಾಗ ಪರ್ಷಿಯನ್ ದೊರೆ ಕೇಳ್ತಾನಂತೆ, ನೀನು ಭಾರತಕ್ಕೆ ಹೋಗ್ತಾ ಇದ್ದೀಯಾ ಅಂತೇಳಿ. ಹೌದು, ನಾನು ಭಾರತಕ್ಕೆ ಹೋಗ್ತಾ ಇದ್ದೇನೆ ಅಂತ ಹೇಳಿ ಪೆಟ್ರೋಡೆಲ್ಲವೆಲ್ಲೆ ಹೇಳಿದಾಗ ದೊರೆ ಹೇಳ್ತಾನಂತೆ, ನೀನು ಭಾರತಕ್ಕೆ ಹೋದ್ರೆ ನೀನು ಖಂಡಿತವಾಗಿ ಅಲ್ಲಿ ಮಂಗಳೂರಿನ ಉಳ್ಳಾಲಕ್ಕೆ ಹೋಗಲೇಬೇಕು, ಅಲ್ಲಿ ರಾಣಿ ಅಬ್ಬಕ್ಕ ದೇವಿಯನ್ನ ನೀನು ಮಾತನಾಡಿಸಿಯೇ ಬರಬೇಕು. ಯಾಕೆ ಅಂತ ಹೇಳಿದ್ರೆ ಪೋರ್ಚುಗೀಸರನ್ನ ಹಿಮ್ಮೆಟ್ಟಿಸಿದಂತಹ ಧೈರ್ಯವಂತೆ ಆಕೆ ಅಂತ ಹೇಳಿ ಜನ ಮಾತಾಡಿಕೊಳ್ತಿದ್ದಾರೆ, ನೀನು ಏನೇ ಆದ್ರೂ ಒಮ್ಮೆ ಅವಳನ್ನ ಮಾತನಾಡಿಸಿ ಬರಬೇಕು ಅಂತೇಳಿ. ಅದರಂತೆ ಪೆಟ್ರೋಡೆಲ್ಲವೆಲ್ಲೆ ಭಾರತಕ್ಕೆ ಬರ್ತಾನೆ. ಭಾರತಕ್ಕೆ ಬಂದಾತ ರಾಜಧಾನಿಯಾದ ಉಳ್ಳಾಲಕ್ಕೆ ಕೂಡ ಬರ್ತಾನೆ.
ಉಳ್ಳಾಲದಲ್ಲಿ ರಾಣಿ ಅಬ್ಬಕ್ಕ ಇರುವುದಿಲ್ಲ, ಆಕೆ ಮಣೇಲಿಗೆ ಹೋಗಿದ್ದಾಳೆ ಅನ್ನುವಂತಹ ಸುದ್ದಿ ಆತನಿಗೆ ತಿಳಿತದೆ. ಏನೇ ಆದರೂ ರಾಣಿಯನ್ನ ಮಾತನಾಡಿಸಲೇಬೇಕು ಅಂತ ಹೇಳಿ ಅಂದ್ಕೊಂಡು ಪೆಟ್ರೋಡೆಲ್ಲವೆಲ್ಲೆ ಮಣೇಲಿಗೆ ಪ್ರಯಾಣ ಬೆಳೆಸ್ತಾನೆ. ಮಣೇಲಿಗೆ ಹೋದಾಗ ರಾಣಿ ಗದ್ದೆಯಲ್ಲಿ ಕೆಲಸ ಮಾಡಿಸ್ತಾ ಇದ್ದಾಳೆ ಅನ್ನುವಂತಹ ಸುದ್ದಿ ತಿಳಿತದೆ. ರಾಣಿಗಾಗಿ ಕಾಯ್ತಾನೆ. ಪೆಟ್ರೋಡೆಲ್ಲವೆಲ್ಲೆ ಅಂದ್ಕೊಳ್ತಾನೆ, ಆಕೆ ಮಹಾರಾಣಿ, ಆಕೆ ಶೃಂಗಾರ ಭರಿತಳಾಗಿ ಆಭರಣಗಳನ್ನು ಹಾಕಿಕೊಂಡು ರೇಷ್ಮೆ ಸೀರೆಯನ್ನು ಉಟ್ಟು ಕುದುರೆಯ ಮೇಲೆ ಸೈನಿಕರ ಜೊತೆ ಬರಬಹುದು ಅಂತ ಹೇಳ್ಕೊಂಡು. ಆದರೆ ಆತನಿಗೆ ಆಶ್ಚರ್ಯ ಆಗ್ತದೆ ರಾಣಿಯನ್ನ ನೋಡಿದಾಗ. ಯಾಕೆ ಅಂತ ಹೇಳಿದರೆ, ರಾಣಿ ಮಗ್ಗದ ಸೀರೆಯನ್ನು ಉಟ್ಟು ವಾದ್ಯದ ಶಬ್ದದೊಂದಿಗೆ ನಾಲ್ಕೈದು ಜನ ಆಳುಗಳಲ್ಲಿ ಆಳುಗಳ ಜೊತೆಯಲ್ಲಿ ಕೆಲವೇ ಕೆಲವು ಆಭರಣಗಳನ್ನು ಕುತ್ತಿಗೆಯಲ್ಲಿ, ಕೈಯಲ್ಲಿ, ಸೊಂಟದಲ್ಲಿ ಮಾತ್ರ ಕೆಲವೇ ಆಭರಣಗಳನ್ನು ಧರಿಸಿ ನಡ್ಕೊಂಡು ಬರ್ತಾ ಇರ್ತಾಳೆ. ಪೆಟ್ರೋಡೆಲ್ಲವೆಲ್ಲೆ ಆಶ್ಚರ್ಯ ಪಡ್ತಾನೆ. ಏನು ಅಂತ ಹೇಳಿದ್ರೆ, ಪೋರ್ಚುಗೀಸರನ್ನ ಗಡಗಡ ನಡುಗಿಸಿದಂತಹ ರಾಣಿ ಇವಳೇನಾ? ಯುರೋಪಿನ ಮೂಲೆ ಮೂಲೆಗಳಲ್ಲಿ ಜನ ಮಾತಾಡ್ಕೊಳ್ತಾ ಇದ್ದಂತಹ ಉಳ್ಳಾಲದ ರಾಣಿ ಈಕೆನಾ? ರಾಣಿಯಾದವಳು ಇಷ್ಟೊಂದು ಸರಳತೆಯಿಂದ ಇರಲಿಕ್ಕೆ ಸಾಧ್ಯ ಇದೆಯಾ ಅಂತ ಹೇಳ್ಕೊಂಡು. ಆದರೆ ನಂತರ ಆಕೆಯನ್ನ ಭೇಟಿ ಮಾಡಿದಾಗ, ಆಕೆಯ ಜೊತೆ ಮಾತನಾಡಿದಾಗ ಆತನಿಗೆ ಅರಿವಾಗ್ತದೆ ಆಕೆಯ ಘನತೆ, ಗೌರವ ಎಂಥದ್ದು ಅಂತ ಹೇಳಿ. ಆಕೆಗೆ ಪ್ರಜೆಗಳ ಮೇಲೆ ಇರುವಂತಹ ಕಾಳಜಿ ಆಗಿರ್ಬೋದು, ಮಹಿಳೆಯರ ಮೇಲೆ ಇರುವಂತಹ ಪ್ರೇಮ ಆಗಿರ್ಬೋದು, ರಾಷ್ಟ್ರ ಪ್ರೇಮ ಆಗಿರ್ಬೋದು, ಇದನ್ನು ಆತ ತಿಳ್ಕೊಂಡು ಆಕೆಯ ಮೇಲೆ ಹೆಚ್ಚಿನ ಅಭಿಮಾನವನ್ನು ತಾಳ್ತಾನೆ. ಇದನ್ನು ಆತ ಆತನ ಪ್ರವಾಸಿ ಕಥನದಲ್ಲಿ ಹೇಳ್ತಾನೆ. ರಾಣಿ ಅಬ್ಬಕ್ಕಳಿಂದ ನಾವು ಕಲಿಯಲಿಕ್ಕೆ ಬಹಳಷ್ಟಿದೆ. ನಾವು ಸಂವಿಧಾನಕ್ಕೆ ಬದ್ಧರಾಗಿರಬೇಕು ಅನ್ನುವಂಥದ್ದನ್ನು ಆಕೆ ತೋರಿಸಿಕೊಟ್ಟಿದ್ದಾಳೆ. ಆಕೆಯ ಆಡಳಿತದ ಸಮಯದಲ್ಲಿ ಆಕೆ ಜೈನ ಮತಸ್ಥೆ ಆಗಿದ್ದರೂ ಕೂಡ ಬಹಳಷ್ಟು ಜನ ಮೊಗವೀರರು, ಮುಸ್ಲಿಮರು, ಕ್ರಿಶ್ಚಿಯನರು, ಎಲ್ಲ ಧರ್ಮದವರಿಗೆ ಕೂಡ, ಹಿಂದೂಗಳು ಎಲ್ಲರನ್ನ ಕೂಡ ಆಕೆ ಬಹಳ ಪ್ರೇಮದಿಂದ ಒಳ್ಳೆ ಸಮಾನತೆಯಿಂದ ನಡೆಸಿಕೊಳ್ತಾ ಇದ್ದಳು. ಮತ್ತು ದೇವಸ್ಥಾನ ಆಗಿರಬಹುದು, ಮಸೀದಿ ಆಗಿರ್ಬೋದು, ಇದೆಲ್ಲದರಲ್ಲಿ ಕೂಡ ಆಯಾಯ ಧರ್ಮದವರು ಆಯಾಯ ಧರ್ಮಕ್ಕೆ ಅನುಸಾರವಾಗಿ ನಡ್ಕೊಂಡು ಬರ್ತಾ ಇದ್ರು. ಇದು ಆಕೆಯ ಆಡಳಿತದ ವಿಶೇಷತೆ ಆಗಿತ್ತು. ನಮ್ಮ ಈ ತುಳುನಾಡಿನ ಮಣ್ಣು ಮತ್ತು ನೀರಿನ ಗುಣ ಹೇಗೆ ಅಂತ ಹೇಳಿದರೆ, ತುಳುನಾಡಿನಲ್ಲಿ ಹುಟ್ಟಿದಂಥ ಯಾರೇ ಒಬ್ಬ ವ್ಯಕ್ತಿ ಆಗಿರಲಿ, ಆತ ಪ್ರಪಂಚದ ಯಾವ ಮೂಲೆಗೆ ಹೋದರೆ ಕೂಡ ಆತನಿಗೆ ಬದುಕುವ ಕಲೆ ಗೊತ್ತಿರ್ತದೆ. ಆತ ಯಾವ ರೀತಿಯಾದರೂ ಒಂದು ಜೀವನವನ್ನು ಸಾಗಿಸಲಿಕ್ಕೆ ಆತನಿಗೆ ತಿಳಿದಿರ್ತದೆ. ಯಾಕೆ ಅಂತ ಹೇಳಿದರೆ ಇಲ್ಲಿನ ಸಂಸ್ಕೃತಿ, ಇಲ್ಲಿನ ಕಲೆ ಬಹಳ ಶ್ರೀಮಂತವಾದದ್ದು. ಈ ವೀರರಾಣಿ ಅಬ್ಬಕ್ಕ ಪ್ರತಿಯೊಬ್ಬ ಮಹಿಳೆಗೂ ಕೂಡ ಒಂದು ಸ್ಫೂರ್ತಿ. ಮಹಿಳೆಯೊಬ್ಬಳು ಮನಸ್ಸು ಮಾಡಿದರೆ ಏನನ್ನ ಕೂಡ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳೋದಕ್ಕೆ ವೀರರಾಣಿ ಅಬ್ಬಕ್ಕಳೇ ಸಾಕ್ಷಿ.